ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲೇ ಶಿಕ್ಷಕರ ಕೊರತೆ ಎದುರಾಗಿದೆ. ಮೈಸೂರು ಜಿಲ್ಲೆಯ ಕೋಣನೂರಿನ ಶಾಲೆಯಲ್ಲಿ ಉಂಟಾಗಿರುವಂತಹ ಒಂದು ಸಮಸ್ಯೆ ಇದು. ನೋಡಿ, ಸರ್ಕಾರಿ ಶಾಲೆ ಮಕ್ಕಳು ಯಾವುದರಲ್ಲಿ ಕಡಿಮೆ ಇರಲ್ಲ, ಆದರೆ ಅವ್ರು ಸರಿಯಾದಂತಹ ಶಿಕ್ಷಣ ಇಂಪಾರ್ಟೆಂಟ್ ಆಗುತ್ತೆ, ಗುಣಮಟ್ಟದ ಶಿಕ್ಷಣ. ನಮ್ಮಲ್ಲಿ ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ, ಭಾಳ ಎಕ್ಸ್ಪರ್ಟ್ ಇದ್ದಾರೆ, ಭಾಳ ಟ್ಯಾಲೆಂಟ್ ಇದೆ, ಆದರೆ ಟೀಚರ್ ಕೊರತೆ ಇದೆ ಇಲ್ಲಿ. ನಂಜನಗೂಡು ತಾಲೂಕಿನ ಕೋಣನೂರು ಸರ್ಕಾರಿ ಶಾಲೆ ಇದು. ಇರೋದು ಮೂವರು ಶಿಕ್ಷಕರು, ಅದರಲ್ಲಿ ಒಬ್ಬರ ವರ್ಗಾವಣೆ ಆಗಿದೆ. ಇನ್ನಿಬ್ಬರೇ ನೂರ ಇಪ್ಪತ್ತು ಮಕ್ಕಳು ಹೆಂಗೆ ಪಾಠ ಮಾಡೋಕ್ಕಾಗತ್ತೆ? ಇನ್ನೆಲ್ಲ ಬೃಹಸ್ಪತಿಗಳವರು ಎಲ್ಲ ವಿಷಯಗಳನ್ನು ಬರಲಿಕ್ಕೆ ಮಾಡಬಹುದು. ಒನ್ ಟು ಫೈವ್ ಮಾಡ್ಬೋದು, ನಲಿಕಲಿ ಅಂತಿರುತ್ತೆ, ಅವೆಲ್ಲ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ಮಾಡ್ಬೋದು. ಐದರಿಂದ ಏಳು ಏನಿರುತ್ತೆ ಅವರೆಲ್ಲರೂ ವಿಷಯದ ವಿಷಯಗಳು ಬೇರೆ ಬೇರೆ, ಸಮಾಜ ವಿಜ್ಞಾನ, ಗಣಿತ ಇವೆಲ್ಲವೂ. ಹಾಗಾಗಿನೇ ಪ್ರತಿ ವಿಷಯಕ್ಕೆ ಒಬ್ಬೊಬ್ಬರು ಶಿಕ್ಷಕರು ಬೇಕೇ ಬೇಕು. ನೋಡಿ, ಮಕ್ಕಳು ಬೀದಿಗಿಳಿದು ಹೋರಾಟ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ನಂಜನಗೂಡು ತಾಲೂಕಿನ ಕೋಣನೂರು ಸರ್ಕಾರಿ ಶಾಲೆಯಲ್ಲಿ ಈಗ ಶಿಕ್ಷಕರೇ ಇಲ್ಲ. ಶಿಕ್ಷಕರಿಲ್ಲದೆ ಮಕ್ಕಳಿಗೆ ಹೆಂಗೆ ಪಾಠ ಮಾಡಲಿಕ್ಕಾಗತ್ತೆ? ಹಾಗಾಗಿನೇ ಈಗ ಅವರು ಮನೆಯನ್ನೇ ಅವಲಂಬಿಸಿದ್ದಾರೆ. ಬಟ್ ಆದರೆ ಈಗ ಅಲ್ಲಿನ ಬಿ ಯು ಆಗಿರ್ಬೋದು, ಡಿ ಡಿ ಪಿ ಆಗಿರ್ಬೋದು, ಇದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಟಿ ವಿ ಫೈವ್ ಒತ್ತಾಯವನ್ನು ಮಾಡ್ತಿದೆ. ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಆ ಭಾಗದ ಜನಪ್ರತಿನಿಧಿಗಳು ಕೂಡ ಆದಷ್ಟು ಬೇಗ ಅಲ್ಲಿಗೆ ಶಿಕ್ಷಕರನ್ನ ವರ್ಗಾವಣೆ ಈಗೇನಾಗಿದ್ದಾರೆ ಅದನ್ನು ಹೊರತುಪಡಿಸಿ ಶಿಕ್ಷಕರನ್ನ ನೇಮಕ ಮಾಡಬೇಕು.
ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಮಸ್ಯೆ ಆಗಿರೋದು. ಸರ್ಕಾರ ಹೇಳ್ತದೆ ಒಂದು ಕಡೆ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು, ಸರ್ಕಾರಿ ಶಾಲೆಗಳನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತದೆ. ಆದರೆ ಸರ್ಕಾರದಾಗಿರ್ತಕ್ಕಂಥ ಒಂದು ಕೆಲವು ಕಾನೂನು ಚೌಕಟ್ಟನ್ನ ಕೆಲವು ಚೇಂಜ್ ಮಾಡ್ಬೇಕಾಗ್ತದೆ. ಕಾನೂನು ಏನು ಅಂತಂದರೆ ಅತಿಥಿ ಶಿಕ್ಷಕರನ್ನ ಹಾಕೋದು, ಏಕಾಏಕಿ ವರ್ಗಾವಣೆ ಮಾಡೋದು, ಮತ್ತು ಮಾರ್ಕ್ಸ್ಗಳನ್ನ ತೆಗೆದಾಕೋಂಥದ್ದು, ಮತ್ತು ಹೆಚ್ಚುವರಿಯಾಗಿ ಆಗ್ತಾ ಇರ್ತಕ್ಕಂಥದ್ದು. ಈ ಸಮಸ್ಯೆಗಳೇನಾಗ್ತದೆ ಮಕ್ಕಳಿಗೆ ತುಂಬ ಒಂದು ಶಿಕ್ಷಣ ಇಲಾಖೆಯಲ್ಲಿ.
ನಮ್ಮ ಅನಿಲ್ ಸರ್ ನಮಗೆ ಇಂಗ್ಲೀಷ್ ಅಥವಾ ಹಿಂದಿಯನ್ನು ಕಲಿಸಿಕೊಟ್ಟವರು. ಹಾಗೆ ಅವರು ನಮಗೆ ಏನೂ ಗೊತ್ತಿಲ್ಲದ ಹಾಗೆ ಬಂದು ನಮಗೆ ಕಲಿಸಿಕೊಟ್ಟವರು. ಅದಕ್ಕೆ ನಾವು ಅವರನ್ನು ಬೇರೆ ಶಾಲೆಗೆ ಕಲಿಸಿಕೊಡಲು ನಾವು ಬಿಡಲ್ಲ. ಅದಕ್ಕೆ ನಾವು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಎಷ್ಟೋ ಸರ್ಕಾರಿ ಶಾಲೆ ನೋಡ್ತಾ ಇರ್ತೀವಿ, ಮಕ್ಕಳ ಸಂಖ್ಯೆ ಕೊರತೆ ಇದೆ ಅಂತ ಹೇಳಿ ಮರ್ಜ್ ಮಾಡ್ತಾರೆ ಅಥವಾ ಅದನ್ನ ಕ್ಲೋಸ್ ಮಾಡಿಬಿಡ್ತಾರೆ. ಆದರೆ ಇಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಒಳ್ಳೆ ಸ್ಟ್ರೆಂತ್ ಇದೆ, ಆದರೆ ಇಲ್ಲಿ ಟೀಚರ್ಸ್ ಇಲ್ಲ. ನಿಜಕ್ಕೂ ದುರ್ದೈವ, ಸಿ ಎಂ ಅವ್ರ ತವರು ಜಿಲ್ಲೆಯಲ್ಲಿ ಹೀಗಾಗಿದೆ ಅಂತ. ಯಾಕೆ ಹೀಗಾಯಿತು? ಇನ್ನೂ ನೇಮಕ ಮಾಡ್ಲಿಕ್ಕೆ ಯಾಕೆ ವಿಳಂಬ ಆಗ್ತಾ ಇದೆ?
ಧಿಕ್ಕಾರ ಧಿಕ್ಕಾರ, ಶಿಕ್ಷಣ ಇಲಾಖೆಗೆ ಧಿಕ್ಕಾರ, ಶಿಕ್ಷಣ ಇಲಾಖೆಗೆ.
ಹೆಚ್ಚಿನ ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಎಷ್ಟೋ ಸರ್ಕಾರಿ ಶಾಲೆಗಳು ಮಕ್ಕಳ ಸಂಖ್ಯೆ ಇಲ್ಲ ಅಂತೇಳಿ ಮುಚ್ತಾ ಇರೋದನ್ನ ನೋಡ್ತಾ ಇದೀವಿ ಅಥವಾ ಮರ್ಜ್ ಮಾಡ್ತಾರೆ. ಒಳ್ಳೆ ಸ್ಟ್ರೆಂತ್ ಇದೆ ಕೊಣ್ಣೂರು ಶಾಲೆಯಲ್ಲಿ, ಯಾಕೆ ಶಿಕ್ಷಕರ ಕೊರತೆ ಎದುರಾಯಿತು ಮತ್ತು ಇದು ಮೇಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ವಿಳಂಬ ಯಾಕೆ ಮಾಡ್ತಿದ್ದಾರೆ ಇಲ್ಲಿ ಅಂತ?
ಪ್ರಭು, ದುರಂತ ಅಂತ ಹೇಳಿದ್ರೆ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ವರುಣಾ ವಿಧಾನಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂತ ಒಂದು ಪ್ರಾಥಮಿಕ ಶಾಲೆಯ ಒಂದು ಸ್ಥಿತಿ ಇದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂತ ವಿದ್ಯಾರ್ಥಿಗಳ ಸಂಖ್ಯೆ ನೋಡಿದಂತಹ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗೆ ಪೋಷಕರು ತಮ್ಮ ಮಕ್ಕಳನ್ನ ಸೇರಿಸಲಿಕ್ಕೆ ಮುಂದಾಗಿದ್ದಾರೆ ಅನ್ನೋದಕ್ಕೆ ಇದು ಒಂದು ಶಾಲೆ ಉದಾಹರಣೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ನೂರ ಇಪ್ಪತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಒಂದು ಶಾಲೆಯಲ್ಲಿ ಇರ್ತಕ್ಕಂಥದ್ದು. ನಂಜನಗೂಡು ತಾಲೂಕಿನ ಕೋಣನೂರು ಏನಿದೆ ಈ ಒಂದು ಗ್ರಾಮದಲ್ಲಿರುವಂತಹ ಸರ್ಕಾರಿ ಪ್ರಾಥಮಿಕ ಶಾಲೆ ಇದು. ಈ ಶಾಲೆಯಲ್ಲಿರ್ತಕ್ಕಂಥ ನೂರ ಇಪ್ಪತ್ತು ಮಕ್ಕಳಿಗೆ ಕೇವಲ ಮೂರು ಜನ ಶಿಕ್ಷಕರು ಇರ್ತಕ್ಕಂಥದ್ದು. ಅದರಲ್ಲಿ ಒಬ್ರು ಅನಿಲ್ ಎಂಬುವರು ವರ್ಗಾವಣೆಯಲ್ಲೂ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಆಕ್ರೋಶಗೊಂಡಿರ್ತಕ್ಕಂಥ ಗ್ರಾಮದ ಆ ಪೋಷಕರು ಇರಬಹುದು, ಜೊತೆಗೆ ವಿದ್ಯಾರ್ಥಿಗಳೇನಿದ್ದಾರೆ, ಇವರು ಶಿಕ್ಷಣ ಇಲಾಖೆ ವಿರುದ್ಧ ಜೊತೆಗೆ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಯಾಕೆಂತ ಹೇಳಿದ್ರೆ ಈಗ ಖಾಸಗಿ ಶಾಲೆಗಳ ಒಂದು ಹಾವಳಿಯಲ್ಲಿ ಸರ್ಕಾರಿ ಶಾಲೆಗಳತ್ತ ಮುಖ ಮಾಡತಕ್ಕಂತ ವಿದ್ಯಾರ್ಥಿಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಆಗಿರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಹಲವು ಭಾಗಗಳನ್ನ ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೀವಿ. ಆದ್ರೆ ಇಲ್ಲಿ ಒಳ್ಳೆಯ ಸ್ಟ್ರೆಂತ್ ಇರ್ತಕ್ಕಂಥದ್ದು, ಒಳ್ಳೆಯ ದಾಖಲಾತಿ ಇದೆ. ಆದ್ರೆ ಅದು ಆ ಒಂದು ಶಾಲೆಗೆ ಆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಲಿಕ್ಕೆ ಶಿಕ್ಷಕರ ಕೊರತೆ ಇರತಕ್ಕಂಥದ್ದು ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಒಂದು ಶಿಕ್ಷಕರ ಕೊರತೆಯಿಂದಾಗಿ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು, ಹೀನಾಯ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಶಿಕ್ಷಣ ಇಲಾಖೆ ಇತ್ತ ಗಮನವನ್ನ ಹರಿಸ್ತಕ್ಕಂಥ ಒಂದು ಕೆಲಸವನ್ನು ಕೊಡ್ತಾ ಇಲ್ಲ. ಜೊತೆಗೆ ಸಂಬಂಧಪಟ್ಟಂತ ಅಂದ್ರೆ ಈಗ ಮುಖ್ಯಮಂತ್ರಿಗಳ ತವರು ಕ್ಷೇತ್ರವೇ ಆಗಿರ್ತಕ್ಕಂಥವ್ರು ಕೂಡ ಮುಖ್ಯವಾಗಿ ಇಲ್ಲಿ ಗಮನವನ್ನು ಕೊಡ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಾಗ ಕನ್ನಡ ಪಾಠವನ್ನ ಮಾಡ್ತಾ ಪಾಠವನ್ನ ಮಾಡ್ತಕ್ಕಂಥದ್ದು ಇರಬಹುದು, ಜೊತೆಗೆ ಸರ್ಕಾರಿ ಶಾಲೆಗಳ ಬಗ್ಗೆ ಸಾಕ ಸಾಕಷ್ಟು ಪ್ರೀತಿಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಆದ್ರೆ ಆ ಒಂದು ಶಾಲೆಗಳ ಉಳಿವಿಗಾಗಿ ಏನೆಲ್ಲ ಸೌಲಭ್ಯಗಳನ್ನು ಕೊಡಬೇಕಾಗಿದೆ, ಪ್ರಮುಖವಾಗಿ ಮಕ್ಕಳಿಗೆ ಪಾಠ ಪ್ರವಚನಗಳು ಸಿಗ್ಬೇಕಾಗಿದೆ.
ಓಕೆ
ಆ ಒಂದು ಹಿನ್ನೆಲೆಯಲ್ಲಿ ಶಿಕ್ಷಕರನ್ನ ನಿಯೋಜನೆ ಮಾಡ್ತಕ್ಕಂಥದ್ದನ್ನ ಮಾಡ್ಬೇಕಾಗಿತ್ತು. ಆದ್ರೆ ಇಲ್ಲಿ ಇರ್ತಕ್ಕಂಥದ್ದು ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಕೇವಲ ಮೂರು ಜನ, ಅದರಲ್ಲಿ ಒಬ್ರು ಈಗ ವರ್ಗಾವಣೆ ಆಗಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು. ಹೆಚ್ಚುವರಿ ಶಿಕ್ಷಕರನ್ನ ಅಲ್ಲಿ ನಿಯೋಜನೆ ಮಾಡುವ ಮುಖಾಂತರ, ಅಲ್ಲಿಗೆ ಆ ನೀಡುವ ಮುಖಾಂತರ ಆ ಒಂದು ಶಾಲೆಯ ಉಳಿವಿಗಾಗಿ, ಜೊತೆಗೆ ಅಲ್ಲಿಗೆ ಏನೀಗ ಹೆಚ್ಚಿನ ಒಂದು ದಾಖಲಾತಿ ಇದೆ ಅದು ಮತ್ತಷ್ಟು ಹೆಚ್ಚಾಗುವ ಮುಖಾಂತರ ಈ ಒಂದು ಖಾಸಗಿ ಶಾಲೆಗಳ ನಡುವೆ ಆ ಒಂದು ಶಾಲೆಯನ್ನು ಉಳಿಸುವಂತಹ ಕೆಲಸ ಆಗ್ಬೇಕು ಅಂತ ಹೇಳಿ ಗ್ರಾಮಸ್ಥರು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.
ಓಕೆ
ಇದಕ್ಕೆ ಶಿಕ್ಷಣ ಇಲಾಖೆ ಯಾವ ರೀತಿ ಗಮನವನ್ನ ಹರಿಸುತ್ತೆ, ಅಲ್ಲಿ ಶಿಕ್ಷಕರನ್ನ ನಿಯೋಗ ಮಾಡ ಏನೋ ಅಲ್ಲಿಗೆ ನಿಯೋಜನೆ ಮಾಡುತ್ತೆ ಅನ್ನೋದನ್ನು ಕಾದ್ ನೋಡ್ಬೇಕಿದೆ. ಆದ್ರೆ ಈಗ ಸದ್ಯಕ್ಕೆ ಅಲ್ಲಿ ಶಿಕ್ಷಕರ ಕೊರತೆಯಿಂದಾಗಿ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು.
ಎಸ್
ಹೀಗಾಗಿ ತಮ್ಮ ಆಕ್ರೋಶವನ್ನ ಶಿಕ್ಷಣ ಇಲಾಖೆ ಜೊತೆಗೆ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳ ವಿರುದ್ಧ ಇಲ್ಲಿ ವ್ಯಕ್ತಪಡಿಸ್ತಾ ಇರತಕ್ಕಂಥದ್ದು. ಸದ್ಯ ಈಗ ವಿದ್ಯಾರ್ಥಿಗಳ ಒಂದು ಸ್ಥಿತಿಯನ್ನಾದ್ರೂ ಕೂಡ ಗಮನಿಸಿ ನಮ್ಮ ಟಿವಿ ಫೈವ್ ಸುದ್ದಿ ವಾಹಿನಿಯ ಮುಖಾಂತರ ಒತ್ತಾಯ ಏನ್ ಕೇಳಿ ಬಂದಿದೆ, ಇದರ ಆ ಒತ್ತಾಯವನ್ನಾದ್ರೂ ಕೂಡ ಗಮನಿಸಿದಂತಹ ಶಿಕ್ಷಣ ಇಲಾಖೆ ಅಲ್ಲಿಗೆ ಶಿಕ್ಷಕರನ್ನು ನಿಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕಾಗಿದೆ ಹೆಚ್ಚುವರಿಯಾಗಿ. ಆ ಮೂಲಕ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು ಅವರ ಭವಿಷ್ಯವನ್ನು ಕಾಪಾಡುವಂತಹ ನಿಟ್ಟಿನಲ್ಲಿ ಅವರು ಮುಂದಾಗಬೇಕಾಗಿದೆ. ಪ್ರಭು.
ಖಂಡಿತ ಪುನೀತ್, thank you ತಮ್ಮೆಲ್ಲ ಮಾಹಿತಿಗಾಗಿ.